ಪವಿತ್ರ ಗೌಡ ಸಹವಾಸ ಬಿಡಬೇಕು, ಸುಮ್ಮನೆ ವಿಜಯಲಕ್ಷ್ಮಿ ಜೊತೆಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಈ ಕಂಡೀಷನ್ಗೆ ದರ್ಶನ್ ಒಪ್ಪಿಕೊಳ್ಳೋದಾದ್ರೆ ಹೊರಗಡೆಯಿಂದ ಆತನಿಗೆ ಬೇಕಾದ ಸಹಾಯಗಳನ್ನು ನಾವು ಮಾಡೋದು. ಇಲ್ಲ, ನನಗೆ ವಿಜಯಲಕ್ಷ್ಮಿನೇ ಬೇಕು ಅಂತ ಏನಾರು ಹಠ ಹಿಡಿದ್ರೆ ದರ್ಶನ್, ನೀನುಂಟು, ನಿನ್ ಕೇಸ್ ಉಂಟು, ಏನಾರು ಹಾಳು ಬಿದ್ಕೊಂಡು ಹೋಗು ಅಂತ ಕೈ ಬಿಡೋದು ಅನ್ನೋ ತೀರ್ಮಾನ ಆಗಿದೆ.
ಬಕ್ರ ನನ್ನ ಮಗ ಕನ್ಫ್ಯೂಸ್ ಆಗ್ಬಿಟ್ಟವನೆ.
ಸಾರಿ, ವಿಜಯಲಕ್ಷ್ಮಿ, ಪವಿತ್ರ ಅಂದ್ಬಿಟ್ಟೆ ನಾನು. ವಿಜಯಲಕ್ಷ್ಮಿ ಅಂದೆ, ಪವಿತ್ರ ಗೌಡನೇ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರ ಜ್ಞಾನನೇ ಇಲ್ಲ ಅವ್ರಿಗೆ.
ಅಜಿತ್ ಹನುಮಕ್ಕನವರು ಈ ರೀತಿ ಕಾಮಿಡಿ ಪೀಸ್ ಆಗ್ಬಾರ್ದಾಗಿತ್ತು ಬಿಡ್ರಿ. ನೋಡಿದ್ರೆ ಪ್ರತಿನಿತ್ಯ ಟ್ರೋಲ್ ಆಗ್ತಾ ಇದಾರಲ್ರಿ ಇವರು. ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿ ಅಜಿತ್ ಹನುಮಕ್ಕನವರು ಯಾವ ರೀತಿ ಟ್ರೋಲ್ ಆಗ್ತಾ ಇದ್ದಾರೆ ಬಿಟ್ಟು ಹೇಳ್ ಬಂದ್ಬಿಟ್ಟಿದೀವಿ ಅಜಿತ್ ಹನುಮಕ್ಕನವರೇ. ಈ ರೀತಿ ಮೀನಾ ತೂಗುದೀಪ್ ಅವರು, ದಿನಕರ್ ತೂಗುದೀಪ್ ಅವರು ನೇರವಾಗಿ ಅಜಿತ್ ಹನುಮಕ್ಕನವರಿಗೆ ವರದಿ ಒಪ್ಪಿಸಿರೋ ರೀತಿನಲ್ಲಿ ಅಜಿತ್ ಹನುಮಕ್ಕನವರು ತನ್ನ ಸುವರ್ಣ ವಾಹಿನಿನಲ್ಲಿ ಮಾತಾಡ್ತಾರೆ. ದರ್ಶನ್ ಅಭಿಮಾನಿಗಳು ಹೇಳ್ತಾ ಇರುವುದು ಕರೆಕ್ಟು. ನಮ್ಮ ಬಾಸ್ ವಿಚಾರ ಇದ್ರೆ ಮಾತ್ರ ನಿಮ್ಗೆ ಟಿ ಆರ್ ಪಿ ಕಮರ್ಷಿಯಲ್, ನಮ್ಮ ಬಾಸ್ ಇಂದಾನೆ ನಿಮ್ಗೆ ನ್ಯೂಸ್ ಚಾನೆಲ್ ಓಡೋದು ಅಂತ ಹೇಳ್ತಾ ಇದಾರಲ್ಲ, ನಿಮ್ಗೆ ಅದೇ ಮಾಡ್ತಾ ಇರೋದು. ನೀವು ಜೈಲ್ ಒಳಗಡೆ ಇರುವಂತ ಸೂಪರ್ಡೆಂಟ್ ಬಂದು ನಿಮ್ಗೆ ಹೇಳದ್ನ, ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಇನ್ಸ್ಪೆಕ್ಟರ್ ಆಗಲಿ ಬಂದು ನಿಮ್ಗೆ ಹೇಳಿದ್ರ, ಬೆಂಗಳೂರಿನ ಪೊಲೀಸ್ ಕಮಿಷನರ್ ಹೇಳಿದ್ರಲ್ರಿ ನಮಗೆ ಗೊತ್ತಿಲ್ಲ ವಿಚಾರ, ನಿಮ್ಗೆ ಹೆಂಗ್ರಿ ಗೊತ್ತು ಅಂತೇಳಿ. ಸೌಜನ್ಯ ಕೇಸಿನಲ್ಲಿ ಹೈ ವಿಟ್ನೆಸ್ ಇದೆ, ಹೈ ವಿಟ್ನೆಸ್ ಇದೆ. ಹೈ ಐ ವಿಟ್ನೆಸ್ ಅನ್ನ ಸಿ ಬಿ ಐನವರಾಗ್ಲಿ ಸಿ ಐ ಡಿ ಅವರಾಗ್ಲಿ ಯಾವ ಪೊಲೀಸ್ ಅಧಿಕಾರಿಗಳು ಹೈ ವಿಟ್ನೆಸ್ ಅನ್ನ ವಿಚಾರಣೆನೇ ಮಾಡಿಲ್ಲ, ಅವರನ್ನ ದಾಖಲು ಮಾಡ್ಕೊಂಡ್ಲೇ ಇಲ್ಲ. ಯಾಕೆ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿರುವಂತ ಅಜಿತ್ ಹನುಮಕ್ಕನವ್ರಿಗೆ ಅದು ಗೊತ್ತಾಗ್ಲಿಲ್ವಾ? ಬೆಂಗಳೂರಿನಲ್ಲಿ ಹೈಕೋರ್ಟ್ನಲ್ಲಿ ಏನು ವಾದ ಪ್ರತಿವಾದ ನಡೀತಲ್ಲ ನಾಲ್ಕು ಗಂಟೆಗಳ ಕಾಲ, C I D, C B I, Karnataka ಸರ್ಕಾರದ ವಕೀಲರು, ಸೌಜನ್ಯ ಪರ ವಕೀಲರು ಎಲ್ಲರೂ ಬಂದ್ರಲ್ಲ ನಾಲ್ಕು ತಾಸುಗಳ ಕಾಲ. ಸಂತೋಷ್ ರಾವ್ ಅವರನ್ನು ಸಹ ಜೋಡಿ ಮಾವುತನ ಕೇಸ್ನಲ್ಲಿ ಫಿಟ್ ಮಾಡಿದ್ರಲ್ಲ, ಯಾಕೆ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದಂತ ಅಜಿತ್ ಹನುಮಕ್ಕನವರಿಗೆ ಈ ವಿಚಾರ ಗೊತ್ತಾಗ್ಲಿಲ್ವಾ? ಅಜಿತ್ ಹನುಮಕ್ಕನವರು ಈ ರೀತಿ ಕಾಮಿಡಿ ಪೀಸ್ ಆಗ್ಬಾರ್ದಾಗಿತ್ತು ಬಿಡ್ರಿ. ಒಬ್ಬ ಪ್ರಜ್ಞಾವಂತ ಪತ್ರಕರ್ತ ಅಂತ ತಿಳ್ಕೊಂಡಿದ್ವಿ. ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದೆ ಯಾವ ರೀತಿ ಪತ್ರಿಕೋದ್ಯಮದಲ್ಲಿ ಇದ್ರು ಇವರು, ಯುವ ಪತ್ರಕರ್ತ, ಭರವಸೆಯ ಪತ್ರಕರ್ತ ಅಂತ ತಿಳ್ಕೊಂಡಿದ್ವಿ ನಿತ್ಯಾನಂದರ ಕೇಸ್ನಲ್ಲಿ. ಇವತ್ತು ನೋಡಿದ್ರೆ ಪ್ರತಿನಿತ್ಯ ಟ್ರೋಲ್ ಆಗ್ತಾ ಇದಾರಲ್ರಿ ಇವರು. ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿ ಅಜಿತ್ ಹನುಮಕ್ಕನವರು ಯಾವ ರೀತಿ ಟ್ರೋಲ್ ಆಗ್ತಾ ಇದ್ದಾರೆ. ಮೀನಾ ತೂಗುದೀಪ್ ಅವರು, ದಿನಕರ್ ತೂಗುದೀಪ್ ಅವರು, ವಿಜಯಲಕ್ಷ್ಮಿ ಅವರು, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು, ಇವರೆಲ್ಲರೂ ಸಹ ಜೈಲಿಗೆ ಹೋಗಿ ನೇರವಾಗಿ ಸುವರ್ಣ ಆಫೀಸಿಗೆ ಬಂದು ಅಜಿತ್ ಹನುಮಕ್ಕನವರ ಟೇಬಲ್ ಮುಂದೆ ಕೂತ್ಕೊಂಡು, ಅಜಿತ್ ಹನುಮಕ್ಕನವರೇ, ನಾವು ಜೈಲಿಗೆ ಹೋಗಿದ್ವಿ, ದರ್ಶನ್ಗೆ ಈ ರೀತಿಯಾಗಿ ನಾವು ತಾಕೀತ್ ಮಾಡಿದೀವಿ, ದರ್ಶನ್ಗೆ ಈ ರೀತಿ ವಾರ್ನಿಂಗ್ ಮಾಡಿದೀವಿ, ನೀನ್ ಪವಿತ್ರ ಗೌಡನ್ನ ಬಿಟ್ರೆ ಮಾತ್ರ ನಿಮ್ ಜೊತೆ ನಾವು ಇರ್ತೀವಿ, ಇಲ್ದೆ ಹೋದ್ರೆ ನಿನ್ನ ದಾರಿ ನಿಂದು ಅಂತ ಹೇಳ್ಬಿಟ್ಟು ಹೇಳ್ ಬಂದ್ಬಿಟ್ಟಿದೀವಿ ಅಜಿತ್ ಹನುಮಕ್ಕನವರೇ. ಈ ರೀತಿ ಮೀನಾ ತೂಗುದೀಪ್ ಅವರು, ದಿನಕರ್ ತೂಗುದೀಪ್ ಅವರು ನೇರವಾಗಿ ಅಜಿತ್ ಹನುಮಕ್ಕನವರಿಗೆ ವರದಿ ಒಪ್ಪಿಸಿರೋ ರೀತಿಯಲ್ಲಿ ಅಜಿತ್ ಹನುಮಕ್ಕನವರು ತನ್ನ ಸುವರ್ಣ ವಾಹಿನಿಯಲ್ಲಿ ಮಾತಾಡ್ತಾರೆ. ಹೋಗ್ಲಿ, ಮಾತನಾಡಿದ್ದಾದ್ರೂ ಸರಿಯಾಗಿ ಮಾತಾಡಿದಾರ ಅಂತಂದ್ರೆ ಅದರಲ್ಲಿ ಪವಿತ್ರ ಗೌಡನ್ನ ವಿಚಾರ ಹೇಳೋಕ್ ಬದಲು ವಿಜಯಲಕ್ಷ್ಮಿ ಅಂತ ಹೆಸರಿಟ್ಕೊಂಡು ನಗೆ ಪಾಟ್ಲಾಗ್ತಾರೆ. ಎಂತಹ ಕಾಮಿಡಿ ಪೀಸ್ ಆಗೋದ್ರಿ ಇವರು. ಈ ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರುಗಳು ಮಾರ್ಗದರ್ಶಿಗಳಾಗಬೇಕಾದಂಥವ್ರು ಎಂತಹ ಮೂರ್ಖತನ ಹೇಳಿಕೆಗಳನ್ನ ಕೊಟ್ಕೊಂಡು ಇಪ್ಪತ್ತೆಂಟು ದಿವಸದಿಂದ ಒಬ್ಬ ದರ್ಶನ್ನ ಇಟ್ಕೊಂಡು ಸ್ಟೋರಿ ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ. ಕರೆಕ್ಟ್ ರೀ, ದರ್ಶನ್ ಅಭಿಮಾನಿಗಳು ಹೇಳ್ತಾ ಇರ್ಬೋದು ಕರೆಕ್ಟು. ನಮ್ಮ ಬಾಸ್ ವಿಚಾರ ಇದ್ರೆ ಮಾತ್ರ ನಿಮ್ಗೆ ಟಿ ಆರ್ ಪಿ ಕಮರ್ಷಿಯಲ್, ನಮ್ಮ ಬಾಸ್ ಇಂದಾನೆ ನಿಮ್ಗೆ ನ್ಯೂಸ್ ಚಾನೆಲ್ ಓಡೋದು ಅಂತ ಹೇಳ್ತಾ ಇದಾರಲ್ಲ, ನಿಮ್ಗೆ ಅದೇ ಮಾಡ್ತಾ ಇರೋದು ನೀವು. ಇಪ್ಪತ್ತೆಂಟು ದಿವಸ ಆಯ್ತು, ಇಪ್ಪತ್ತೆಂಟು ದಿವಸದಿಂದ ಜೈಲು ಒಳಗಡೆ ಜೈಲು ಒಳಗಡೆ ಇರುವಂತ ಸೂಪರ್ಡೆಂಟ್ ಬಂದು ನಿಮ್ಗೆ ಹೇಳದ್ನ, ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಯಾರೋ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಇನ್ಸ್ಪೆಕ್ಟರ್ ಆಗಲಿ ಬಂದು ನಿಮ್ಗೆ ಹೇಳಿದ್ರ? ಬೆಂಗಳೂರಿನ ಪೊಲೀಸ್ ಕಮಿಷನರ್ ಹೇಳಿದ್ರಲ್ರಿ, ನಮಗೆ ಗೊತ್ತಿಲ್ಲ ವಿಚಾರ, ನಿಮ್ಗೆ ಹೆಂಗ್ರಿ ಗೊತ್ತು ಅಂತೇಳಿ. ಅಥವಾ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಂದು ನಿಮ್ಗೆ ಹೇಳಿದ್ರ? ಯಾರು ಏನು ಹೇಳೇ ಇಲ್ಲ, ನೀವೇ ಸೃಷ್ಟಿ ಮಾಡ್ಕೊಂಡ್ರಿ, ನೀವೇ ಮಾತಾಡ್ತಾ ಇದ್ರಿ, ಎಲ್ಲವನ್ನೂ ನೀವೇ ಮಾತಾಡ್ತಾ ಇದ್ರಿ. ಹಾಗಾದ್ರೆ ಸೋರ್ಸ್ ಆದ್ರೆ ಹೇಳ್ಬಿಡಿ. ಜೈಲಿನಲ್ಲಿ ನಾವು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀವಿ ಅಂತಲೋ, ಅಥವಾ ಜೈಲಿನಲ್ಲಿರುವಂಥ ಸಿಬ್ಬಂದಿಗಳಿಗೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವರು ವಿಡಿಯೋ ಕಳಿಸ್ತಾ ಇದ್ದಾರೆ ಅಂತಲೋ ಹೇಳ್ಬಿಡಿ. ಆ ಕಡೆ ಇನ್ವೆಸ್ಟಿಗೇಷನ್ ಅಜಿತ್ ಹನುಮಕ್ಕನವರು ಹೇಳಿದ್ರಲ್ಲ, ಸೌಜನ್ಯ ಕೇಸ್ನಲ್ಲಿ ಯಾವ ತನಿಖಾಧಿಕಾರಿ ಮಾಡಲಾರದಂತಹ ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಅಜಿತ್ ಹನುಮಕ್ಕನವರು ಅವತ್ತು ಹೇಳಿದ್ರಲ್ಲ ವಿದ್ಯಾರ್ಥಿಗಳ ಮುಂದೆ, ಇದುವರೆಗೂ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ನೇ ಮಾಡಿಲ್ಲ. ಸೌಜನ್ಯ ಕೇಸಿನಲ್ಲಿ ಐ ವಿಟ್ನೆಸ್ ಇದೆ, ಐ ವಿಟ್ನೆಸ್ ಇದೆ. I I witness ಅನ್ನ ಸಿ ಬಿ ಐನವರಾಗ್ಲಿ ಸಿ ಐ ಡಿ ಅವರಾಗ್ಲಿ ಯಾವ ಪೊಲೀಸ್ ಅಧಿಕಾರಿಗಳು ಐ ವಿಟ್ನೆಸ್ ಅನ್ನು ವಿಚಾರಣೆನೇ ಮಾಡಿಲ್ಲ, ಅವರನ್ನ ದಾಖಲು ಮಾಡ್ಕೊಂಡ್ಲೇ ಇಲ್ಲ. ಯಾಕೆ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿರುವಂತ ಅಜಿತ್ ಹನುಮಕ್ಕನವ್ರಿಗೆ ಅದು ಗೊತ್ತಾಗ್ಲಿಲ್ವಾ? ಬೆಂಗಳೂರಿನಲ್ಲಿ ಹೈಕೋರ್ಟ್ನಲ್ಲಿ ಏನು ವಾದ ಪ್ರತಿವಾದ ನಡೀತಲ್ಲ ನಾಲ್ಕು ಗಂಟೆಗಳ ಕಾಲ, C I D, C B I, Karnataka ಸರ್ಕಾರದ ವಕೀಲರು, ಸೌಜನ್ಯ ಪರ ವಕೀಲರು ಎಲ್ಲರೂ ಬಂದ್ರಲ್ಲ ನಾಲ್ಕು ತಾಸುಗಳ ಕಾಲ. ಸಂತೋಷ್ ರಾವ್ ಅವರನ್ನೂ ಸಹ ಜೋಡಿ ಮಾವುತನ ಕೇಸ್ನಲ್ಲಿ ಫಿಟ್ ಮಾಡಿದ್ರಲ್ಲ, ಯಾಕೆ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದಂತ ಅಜಿತ್ ಹನುಮಕ್ಕನವರಿಗೆ ಈ ವಿಚಾರ ಗೊತ್ತಾಗ್ಲಿಲ್ವಾ? ಗೊತ್ತಾಗ್ಬೇಕಾಗಿತ್ತಲ್ಲ. ಎಂತಹ ವರದಿ ಕೊಟ್ ಮಾಡಿದ್ರೆ ನೀವು? ಎಲ್ರಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ನಿಮ್ದು ನಿಲ್ಲಿಸ್ಬಿಟ್ರಾ? ಯಾರು ಯಾವ ಪೊಲೀಸ್ ಅಧಿಕಾರಿಯು ಮಾಡಲಾರದಂತ ಇನ್ವೆಸ್ಟಿಗೇಷನ್ ಮಾಡಿ ಏನ್ ಮಾಡ್ತಾ ಇದ್ದೀರಿ ಅಜಿತ್ ಹನುಮಕ್ಕನವರೇ?
ಹಾಗೆ ಇಟ್ಟಿದ್ದೀರಾ. ಯಾರಿಗೋಸ್ಕರವಾಗಿ? ಹಣವಂತರನ್ನ ತೃಪ್ತಿಪಡಿಸೋದಕ್ಕೆ ಇಡೀ ಒಂದು ಸೌಜನ್ಯ ನ್ಯಾಯವನ್ನ ಕೊಂದಾಕ್ತಾ ಇದ್ದೀರಲ್ಲ ನೀವು. ನಿಜಕ್ಕೂ ನಿಮಗೆ ಆತ್ಮಾಭಿಮಾನ ಇದ್ದಿದ್ರೆ ಹೈಕೋರ್ಟಲ್ಲಿ ಏನ್ ನಡೀತಲ್ಲ ಕಳೆದ ವಾರ ವಾದ ಪ್ರತಿವಾದ, ಅಲ್ಲಿ ಹೋಗಿ ಕುತ್ಕೊಂಡು ನೀವು ಅದನ್ನ ಕೂಲಂಕುಷವಾಗಿ ಅದನ್ನ ಸ್ಟೋರಿ ಮಾಡಬೇಕಾಗಿತ್ತು. ನಾನು ಮಾಡಿದಂಥ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಇದೆರಡು ಒಂದಕ್ಕೆ ಅಟ್ಯಾಚ್ ಆಗ್ತಾ ಇದೆಯೋ, ಅಥವಾ ಸಂತೋಷ್ ರಾವನ್ನ ಯಾಕೆ ಜೋಡಿ ಮಾವುತನ ಕೇಸಿಗೆ ಲಿಂಕ್ ಮಾಡಿದ್ರೋ, ಅಥವಾ ಐ ವಿಟ್ನೆಸ್ ಅನ್ನ ಯಾಕೆ ಬಿಟ್ರೋ, ಇವೆಲ್ಲವನ್ನು ಕೇಳ್ತಾ ಇದ್ರಿ. ನಿಮಗೆ ಅದು ಬೇಕಾಗಿಲ್ಲ. ನಿಮಗೆ ಸುವರ್ಣ ವಾಹಿನಿನಲ್ಲಿ ಹೊಟ್ಟೆ ತುಂಬಿಸೋದಕ್ಕೋಸ್ಕರವಾಗಿ ನಿಮಗೆ ಕಮರ್ಷಿಯಲ್ ಬೇಕು. ಗುರುವಾರ ಬರುತ್ತಲ್ಲ ನೀವೇ ಹೇಳ್ಕೊಂಡಂಗೆ ವಾಟ್ಸಪ್ಪಲ್ಲಿ, ಆ ಕಮರ್ಷಿಯಲ್ ಬೇಕು, ಟಿ ಆರ್ ಪಿ ಬೇಕು, ಟಿ ಆರ್ ಪಿ ರೇಟಿಂಗ್ ಬೇಕು. ನೀವು ಎಷ್ಟೇ ಹಿಂದುತ್ವ ಅಂತ ಬಡ್ಕೊಂಡ್ರು, ನೀವೆಷ್ಟೇ ರಾಷ್ಟ್ರವಾದ ಅಂತ ಬಡ್ಕೊಂಡ್ರು, ನೀವು ಯಾವ ಏನೋ ಅನ್ಯ ಧರ್ಮದವ್ರನ್ನ ನೀವೆಷ್ಟೇ ಟೀಕೆ ಮಾಡಿದ್ರು, ನಿಮ್ಮ ಸುವರ್ಣ ವಾಹಿನಿ ಯಾವ ಕಾರಣಕ್ಕೂ ಮೊದಲನೇ ಸ್ಥಾನಕ್ಕಂತೂ ಬಂದಿಲ್ಲ, ಬರೋ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾತಕ್ಕೋಸ್ಕರವಾಗಿ ಈ ರೀತಿ ದರ್ಶನ್ ವಿಚಾರದಲ್ಲಿ ಟ್ರೋಲ್ ಆಗ್ತಾ ಇದ್ದೀರಿ? ಒಂದು ಕಾಮಿಡಿ ಪೀಸ್ ಆಗಿ ಅವ್ರು ನೋಡಿದ್ರೆ ಶೆಡ್ಗೆ ಹೋಗೋಣ ಬಾ ಅಂತೇಳಿ ಜಯಪ್ರಕಾಶ್ ಶೆಟ್ಟರು ಆ ಥರ ಹೋಗ್ತಾ ಇದ್ದಾರೆ, ನೀವು ನೋಡಿದ್ರೆ ನೀವು ಈ ಥರ ಹೋಗ್ತಾ ಇದ್ದೀರಿ. ಆ ಪಬ್ಲಿಕ್ ಟಿವಿಯ ರಂಗಣ್ಣ ನನ್ನ ಥರ ಇದ್ದಾನೆ, ರೇಣುಕಾಸ್ವಾಮಿ ರೇಣುಕಾಸ್ವಾಮಿ ನನ್ನ ಥರ ಇದ್ದಾನೆ, ಅವನನ್ನ ಕೊಲ್ಲಕ್ಕೆ ಹದಿನೇಳು ಜನ ಬೇಕಾಗಿತ್ತ ಅಂತ ಅವರು ಕಾಮಿಡಿ ಪೀಸ್ ಆಗ್ತಾರೆ. ಚಿತ್ರನಟರೆಲ್ಲರೂ ನಿಮ್ಮನ್ನು ಕಾಮಿಡಿ ಮಾಡೋ ರೀತಿ ಆಗೋಯ್ತಲ್ಲ, ದರ್ಶನ್ ಫ್ಯಾನ್ಸ್ ಎಲ್ಲ ನಿಮ್ಮನ್ನು ಕಾಮಿಡಿ ಮಾಡೋ ರೀತಿ ಆಗೋಯ್ತಲ್ಲ. ಬದಲಾಗ್ರಿ ಅಜಿತ್ ಹನುಮಕ್ಕನವರೇ, ಈಗಲಾದರೂ ಬದಲಾವಣೆ ಆಗಿ. ನಿಮಗೆ ಪತ್ರಿಕೋದ್ಯಮ ನಡೆಸೋದಕ್ಕೆ ಆಗ್ತಾ ಇಲ್ಲ. ಒಬ್ಬ ರಾಜಕಾರಣಿ ಸಂತೋಷ್ ಲಾಡು ನಿಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಿಮ್ಮ ಕಾರ್ಯವೈಖರಿಯನ್ನ, ನಿಮ್ಮ ವಿಫಲತೆಯನ್ನ, ನೀವು ರಾಜಕಾರಣಿಗಳ ಮುಖವಾಡಿ ಆಗಿರುವಂಥದ್ದನ್ನ ಎಲ್ಲವನ್ನೂ ಸಹ ನಿಮ್ಮ ಸ್ಟುಡಿಯೋದಲ್ಲೇ ಬಚ್ಚಿಟ್ಟು ತೆರೆದಿಟ್ರಲ್ಲ. ಕಾರ್ನಲ್ಲಿ ಡ್ರೈವ್ ಮಾಡಬೇಕಾದ್ರೆ ನಿಮ್ಮ ಏನೋ ವೈಫಲ್ಯಗಳನ್ನ ತೆರೆದಿಟ್ರಲ್ಲ, ನಿಮ್ಮ ಹತ್ರ ಉತ್ತರನೇ ಇರಲಿಲ್ವಲ್ಲ. ಮುಗುಳ್ನಗೆಯ ಮೂಲಕ ನಿಮ್ಮ ಉತ್ತರ, ನಿಮ್ಮ ನಿಸ್ಸಹಾಯಕತೆಯನ್ನು ತೋರಿಸಿದ್ರಲ್ಲ. ಬೇಡ, ಬಿಟ್ಟು ಬಿಡಿ. ನಿಮ್ಗೆ ಯಾಕೆ ಸ್ಯಾಟಲೈಟ್ ಚಾನಲ್ ಬೇಕು? ನೀವು ಪತ್ರಿಕೋದ್ಯಮ ಪ್ರಾಮಾಣಿಕವಾಗಿ ಮಾಡ್ಬೇಕಂದ್ರೆ ಬಿಟ್ಟುಬಿಡಿ ಸ್ವಾಮಿ, ಪತ್ರಿಕೋದ್ಯಮವನ್ನು ಬಿಟ್ಬಿಡಿ. ಯಾರಾದರೂ ಪ್ರಾಮಾಣಿಕರು ಮಾಡ್ಕೊಳ್ತಾರೆ, ಇಲ್ಲಾಂದ್ರೆ ಸ್ಯಾಟಲೈಟ್ ಚಾನೆಲ್ಗಳೇ ಬೇಡ ನಮಗೆ. ನಿಮ್ಗೆ ಅಷ್ಟು ಮೀರಿ ಪ್ರಾಮಾಣಿಕವಾಗಿ ಮಾಡಬೇಕು. ಸಾಕಷ್ಟು ಆಗಿದೆಯಲ್ಲ, ಈಗ ದುಡ್ದಿದ್ದೀರಲ್ಲ, ಒಂದು ಯೂಟ್ಯೂಬ್ ಚಾನೆಲ್ ಮಾಡಿ, ಪ್ರಜ್ಞಾವಂತರಾಗಿ, ಪ್ರಜ್ಞಾವಂತ ಪತ್ರಕರ್ತರಾಗಿ ಒಂದು ಯೂಟ್ಯೂಬ್ ಚಾನೆಲ್ ಮಾಡಿ, ಜನರ ಧ್ವನಿಯಾಗಿ ಜನ ನಿಮ್ಮನ್ನು ಒಪ್ಕೊಳ್ತಾರ್ರಿ. ನಮ್ಗೆ ಯಾಕೆ ಬೇಕು ಕಮರ್ಷಿಯಲ್ ಅಂತ ಕೇಳಿದಂತ ನಿಮ್ಮ ಸುವರ್ಣ ವಾಹಿನಿಯ ಮತ್ತೊಬ್ಬ ನಿರೂಪಕರು ಇಪ್ಪತ್ತೆರಡು ದಿವಸದಿಂದ ದರ್ಶನ್ ಹಿಡ್ಕೊಂಡು ಅವ್ರನ್ನ ಸ್ಟೋರಿ ಹಾಕೊಂಡು ಅವರಿಂದ ಕಮರ್ಷಿಯಲ್ ತಗೊಳ್ತಾ ಇದ್ದಾರಲ್ಲ ನೀವು, ಅವರಿಂದ ಟಿ ಆರ್ ಪಿ ಮಾಡ್ಕೊಳ್ತಾ ಇದ್ದಾರಲ್ಲ ನೀವು. ಇದು ನಿಮ್ಮ ಹಣೆ ಬರಹ. ಸ್ನೇಹಿತರೆ, ದಾರಿ ತಪ್ಪುತ್ತಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳನ್ನು ಸರಿದಾರಿಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ತನಗೆ ಗೊತ್ತಿರುವಂತಹ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ತಾ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಜನರ ಒಳ್ಳೆದಕ್ಕೆ ಬಳಸಬೇಕೇ ಹೊರತು ಈ ರೀತಿ ಬಕೆಟ್ ಹಿಡಿಯೋದಕ್ಕೆ, ಟ್ರೋಲ್ ಆಗೋದಕ್ಕೆ, ಟ್ರೋಲ್ ಆಗುವಂಥ ವಿಚಾರಗಳನ್ನು ಮಾತನಾಡೋದಕ್ಕಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.